Sushmith ಅವರೇ, ನೀವು ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಇದ್ರ ಬಗ್ಗೆ? Any comments ನಿಮ್ದು?
ಅಂದ್ರೆ ಗರ್ಲ್ ಫ್ರೆಂಡ್ ಬಗ್ಗೆ ಆಲ್ರೆಡಿ ಗೊತ್ತು, ಎಷ್ಟೊಂದು ಇಂಟರ್ವ್ಯೂ ಹೇಳಿದೀನಿ ಗರ್ಲ್ ಫ್ರೆಂಡ್ ಇದ್ದಾಳೆ ಅಂತ. ಅದೇನ್ ಸರ್ಪ್ರೈಸಿಂಗ್ ಅಂತ ಅನ್ಸಲ್ಲ ಯಾರಿಗೂ.
ಓಕೆ.
ಬಟ್ ಇದ್ರು ಎಕ್ಸ್ ಗರ್ಲ್ ಫ್ರೆಂಡ್ಸ್ ಇದ್ರು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಚೆನ್ನಾಗಿರ್ಲಿ ಎಲ್ಲೋ ಒಂದ್ ಕಡೆ. ಇವಾಗ ತುಂಬಾ ಸಿನಿಮಾ ಎಲ್ಲ ಮಾಡ್ತಿದ್ದಾರೆ, ಹಂಗನ್ಬಿಟ್ಟು ಯಾರು ಅಂತೆಲ್ಲ ಕೇಳ್ಬೇಡಿ.
ಹೌದಾ? ಅಂದ್ರೆ PAN India film ಅಥವಾ ಜಸ್ಟ್ ಓನ್ಲಿ?
It's okay, ನಾರ್ಮಲ್ ಒಳ್ಳೆ ಒಳ್ಳೆ ಡೈರೆಕ್ಟರ್ ಜೊತೆನೆ ಸಿನಿಮಾ ಎಲ್ಲ ಮಾಡಿದ್ದಾರೆ, ಒಳ್ಳೆ ಸೀರಿಯಲ್ಸ್ ಮಾಡ್ತಿದ್ದಾರೆ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ರಿಚ್ ಪೀಪಲ್ಸ್ನೆಲ್ಲ ಮದುವೆ ಆಗಿದ್ದಾರೆ ಒಂದಷ್ಟು ಜನ.
ಹೌದಾ?
It's okay, fine, ಪರವಾಗಿಲ್ಲ. ನಾನು ಇನ್ನೂ ರೇಸಲ್ಲಿ ಇದ್ದೀನಿ, ಖಂಡಿತವಾಗ್ಲೂ ಒಂದಿನ ನನ್ನ ಜೊತೆನೆ ಆಕ್ಟ್ ಮಾಡೋ ಪರಿಸ್ಥಿತಿ ಬರುತ್ತೆ, ಬನ್ರಿ ಯಾವಾಗ, ಏನ್ ತೊಂದರೆ ಇಲ್ಲ.
ಓಕೆ. ಮತ್ತೆ ಸರಿ.
ಬಟ್ ಹಾಗಂತ ನಾನೇನೋ ಆ ಗ್ರಡ್ಜ್ ಹಿಡ್ಕೊಂಡು ನೀವು ಅವಾಗ ಹಂಗ್ ಮಾಡಿದ್ದೆ ಹಿಂಗ್ ಮಾಡಿದ್ದೆ, ನಾನು ಆಕ್ಟಿಂಗ್ ಮಾಡ್ತೀನಿ ಬನ್ರಿ ಅಲ್ಲ.
ಥ್ರೆಟನ್ ಮಾಡ್ತಾ ಇದ್ದಾನೆ, ಬನ್ರಿ ಅವಾಗ ಬನ್ರಿ.
ಸರಿ.
ನಾನು ಅದನ್ನೇ ಹೇಳೋದೇನು ಅಂದ್ರೆ, ಸಿ ಅವ್ರೇನೋ ಮೋಸ ಮಾಡ್ರು ಅದು ಇದು ಟೈಮ್ ಅಷ್ಟೇ. ಅವ್ರದೇ ತಪ್ಪು ನಂದೇ ತಪ್ಪು ಅಂತನೂ ಅಲ್ಲ, ಇಬ್ರದ್ದು ಈಕ್ವಲ್ ತಪ್ಪಿರುತ್ತೆ. ನನ್ಗೇನೋ ಅವ್ರ ಇಷ್ಟ, ಅವ್ರದೇನೋ ಅವ್ರೇನೋ ಕೆಲಸ ಮಾಡೋದು ಇಷ್ಟ ಆಗಿರಲ್ಲ, ಅವ್ರಿಗೇನೋ ನಾನೇನೋ ಒಂದು ಕೆಲಸ ಮಾಡೋದು ಇಷ್ಟ ಆಗಿರಲ್ಲ. ಸೊ ಏನೋ ಬಿಟ್ಟು ಹೋಗ್ತಾರಂದ್ರೆ ನಂದು ಅಷ್ಟೇ ತಪ್ಪಿರುತ್ತೆ, ಅಥವಾ ನಾನ್ ಬಿಟ್ಟಿದ್ದೀನಿ ಅಂದ್ರೆ ನಂದು ಅಷ್ಟೇ ತಪ್ಪಿರುತ್ತೆ. ಅದೇನ್ ದೊಡ್ಡ ವಿಷಯ ಅಲ್ಲ, it's okay, ಅದು ಕಾಮನ್ ಎಲ್ಲರ ಲೈಫಲ್ಲೂ.
ಸರಿ.
ಬಟ್ ಒಂದ್ಸಲ ಮಣ್ಣು ತಿಂದ್ಮೇಲೆ ಮತ್ತೆ ಅದೇ ತಪ್ಪು ಮಾಡಬಾರ್ದು ಅಷ್ಟೇ.
ಓಕೆ. ಸೊ ಎಷ್ಟು ಸಲ ಮಣ್ಣು ತಿಂದಿದ್ರಿ ಅಂದ್ರೆ ಹಿಂದೆ ಎಷ್ಟು ಎಕ್ಸಸ್ ಇತ್ತು?
ಹಾ, ತುಂಬಾ ಒಂದು ಎಂಟು ಗರ್ಲ್ ಫ್ರೆಂಡ್ಸ್ ಇದ್ರು.
ಓ ಸೂಪರ್.
It's okay, ಅದರಲ್ಲಿ ಎಲ್ಲಾರು ಬಂದೇನು ಇದೇ ಇಂಡಸ್ಟ್ರಿಲಿ ಇಲ್ಲ.
ನೋಡಿ, ಅಂತೆ ಕಂತೆ ಇಲ್ಲ, ಇವಾಗ ಡೈರೆಕ್ಟ್ ಆಗಿ ಅವ್ರ ಬಾಯಲ್ಲೇ ಬರ್ತಾ ಇದೆ.
ಹಾ, ಅದೇ ಅಲ್ಲ, ಇದ್ರು ಅದೆಲ್ಲ ಆಗೋಗಿರೋದು.
ಹಾ
It's okay, common, ಅದೇನು ದೊಡ್ಡ ವಿಷಯನೇ ಇಲ್ಲ ನನ್ನ ಲೈಫಲ್ಲಿ.
ಹಾ.
ಆಕ್ಚುಲಿ ಹೇಳ್ಬೇಕಂದ್ರೆ ನಾನೇ ತುಂಬಾ ಲಕ್ಕಿ, ಯಾಕಂದ್ರೆ ನನ್ಗೆ ಅದರಿಂದ ಹೊರಗೆ ಕರ್ಕೊಂಡ್ ಬರಕ್ಕೆ ತುಂಬಾ ಒಳ್ಳೊಳ್ಳೆ ಫ್ರೆಂಡ್ಸ್ಗಳಿದ್ರು, ಬೂಸ್ಟ್ ಅಪ್ ಮಾಡಕ್ಕೆ, ಮೋಟಿವೇಶನ್ ಮಾಡಕ್ಕೆ ಒಳ್ಳೊಳ್ಳೆ ಫ್ರೆಂಡ್ಸ್ಗಳಿದ್ರು.
ಓಕೆ ಓಕೆ.
ನನ್ನೇನು ಹಂಗೆ ಬಿಡ್ಲಿಲ್ಲ, ಏ ಇವನ್ ತಾನೆ ಹಂಗೆ ಹಿಂಗೆ ಅಂತ. ಸೊ ಆದಾಗೆಲ್ಲ ನಾನು ಪಾಠ ಕಲಿತಿದ್ದೆ, ಇದಾ ಇದಾ. ಆಮೇಲೆ ಏನು ಅಂದ್ರೆ ಅದನ್ನ ಹೇಳ್ತಿರೋದು, ಎಲ್ಲಾರು ಒಂದೇ ತರ ಮೈಂಡ್ ಸೆಟ್ ಇರೋರಿಲ್ಲ. 8 ಜನ ಎಕ್ಸ್ಗಳು ಏನಿದ್ರು ಎಲ್ಲಾರ್ದು ಡಿಫ್ರೆಂಟ್ ಮೈಂಡ್ ಸೆಟ್. ಸೊ ಅದ್ ನನಗೆ ಮುಂದೆ ಬರೋಳಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಈ ಹುಡುಗಿ ಬುದ್ಧಿ ಹಿಂಗಿದೆ, ಈ ಹುಡುಗಿ ಬುದ್ಧಿ ಹಿಂಗಿದೆ ಹಿಂಗಿದೆ. ಸಿ, ಇಲ್ಲಿ ಬರೀ ಹೆಣ್ಮಕ್ಳು ಅಂತಲ್ಲ, ಗಂಡ್ ಮಕ್ಳು ತಪ್ಪಿರುತ್ತೆ, ಬರೀ ಹೆಣ್ಮಕ್ಳನ್ನೇ ಹಂಗೆ. ಬಟ್ ಜಾಸ್ತಿ ಕಂಪೇರ್ ಮಾಡೋ ಹೆಣ್ಮಕ್ಳು ಇರುತ್ತೆ ತಪ್ಪು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಇಬ್ರದು ಅಷ್ಟೇ ತಪ್ಪು ಇದ್ದೇ ಇರುತ್ತೆ ಒಂದು ರಿಲೇಶನ್ಶಿಪ್ ಅಲ್ಲಿ.
ನೋಡಿ, ಅವ್ರು ಕಣ್ಣು ಬಿಡ್ತಾ ಇದ್ದಾರೆ ಅವ್ರೇನೋ.
ಬಟ್ ಅದನ್ನೇ ನೋಡಿ, ಅದನ್ನೇ ಹೇಳೋದು. ಈಗ ಇವಳು ಹಿಂಗ್ ಹಿಂಗ್ ಅಂತಿದ್ದಾಳಲ್ವಾ, ಇವಾಗ ಹೆಣ್ಮಕ್ಳಿಗೆ ಊಸುರುವಳ್ಳಿ ಅದು ಇದು ಅಂತ ಎಲ್ಲ ಒಂದಷ್ಟು ಫೌಲ್ ವರ್ಡ್ಸ್ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ಯೂಸ್ ಮಾಡಿ ಕರೀತಾರೆ. ಬಟ್ ಹೆಣ್ಮಕ್ಳು ಗಂಡ್ಮಕ್ಳು ಹೋಲ್ಸೋದೆಲ್ಲ ಬರೀ ನಿಯತ್ತಿರೋ ಪ್ರಾಣಿಗಳಿಗೆ ಹೋಲ್ಸೋದು. ಕಷ್ಟಪಡೋ ಒಂದು ಕತ್ತೆ, ಕೋತಿ, ಆಂಜನೇಯ ಸ್ವಾಮಿ, ನಾಯಿ ನಿಯತ್ತಲ್ಲಿ. ಸೊ ಇಂಥದೇ ಅಲ್ವಾ ಹೆಣ್ಮಕ್ಳು ಹೋಲ್ಸೋದು. ಅದೇ ಹೆಣ್ಮಕ್ಳಿಗೆ ಏನೆಲ್ಲ ಕರೀತಾರೆ, ನಾನು ಅದನ್ನ ಹೇಳಕ್ ಆಗಲ್ಲ ಇಲ್ಲಿ. ಆಮೇಲೆ ಯಾವುದೇ ಇದನ್ನ ತಗೊಂಡ್ರು ಕೂಡ ಸಿ ಅದನ್ನೇ ಹೇಳ್ತಿರೋದು.
ಹಾ,
ಇವಾಗ ನಾನು ನನ್ನ ಲೈಫಲ್ಲಿ ಆಗಿರೋದಕ್ಕೆ ಹೆಣ್ಮಕ್ಳು ಜಾಸ್ತಿ ತಪ್ಪು ಅಂತ ಅನ್ಬೋದು, ಇನ್ನೊಬ್ರು ಯಾರೋ ಹೆಣ್ಮಕ್ಳು ಲೈಫಲ್ಲಿ ತಪ್ಪಾಗಿರುತ್ತೆ.
it's your ಎಕ್ಸ್ಪೀರಿಯನ್ಸ್ ಅಷ್ಟೇ, ನಿಮ್ಮ ಎಕ್ಸ್ಪೀರಿಯನ್ಸ್.
ಎಲ್ಲಾನು ಈಕ್ವಲ್ ಇರುತ್ತೆ. ಬರೀ ಗಂಡ್ಮಕ್ಳು ಹೆಣ್ಮಕ್ಳು ಅನ್ನೋ ಡಿಬೇಟ್ ಅಲ್ಲ, ಇಬ್ರದ್ದು ಅಷ್ಟೇ ತಪ್ಪಿರುತ್ತೆ.
ಹೌದು,
ಅದ್ ನಾನೇ ಹೇಳದ್ನಲ್ಲ ಸ್ಟಾರ್ಟಿಂಗ್ ಅಲ್ಲಿ, ನಂದು ಅಷ್ಟೇ ತಪ್ಪಿರ್ತಿತ್ತು, ಅವ್ರದ್ದು ಅಷ್ಟೇ ತಪ್ಪಿರ್ತಿತ್ತು. It's okay life. ಹಂಗನ್ಬಿಟ್ಟು ನಾನು ಹಂಗೆ ಇಲ್ವಲ್ಲ ನಾನು, ಅಯ್ಯೋ ಹೋದ್ರು ಹೋದ್ರು ಹೋಗಮ್ಮ ಅಷ್ಟೇ.
ಕರೆಕ್ಟ್.
ಇದ್ರೆ ಅಲ್ಲ, ಸಾರಿ, ಕಾದ್ರೆ ಕೊನೆ ತನಕ, ಇಲ್ವಾ ಇರೋ ತನಕ ಹೋಗು, ನನಗೇನಾಗ್ಬೇಕು ಅಷ್ಟೇ.
ಇರೋ ತನಕ. ಎಷ್ಟು ಮಾಗಿದ ವ್ಯಕ್ತಿತ್ವ ನಮ್ಮ ಸುಷ್ಮಿತ್ ಅವರು.
<laughs>
ಏನಾರು ಆಗ್ಲಿ, ಬಟ್ I am against ಅದ್ ಏನೇ ವರ್ಡ್ಸ್ ಯೂಸ್ ಮಾಡಿರ್ಬೋದು. ಅದು ನಮ್ಮ ಒಂದು ಪೇಟ್ರಿಯಾರ್ಕಲ್ ಸೊಸೈಟಿ ಹಂಗ್ ಬಂದ್ಬಿಟ್ಟಿರೋದ್ರಿಂದ ಏನು ಮಾಡಕ್ಕಾಗಲ್ಲ.
ಹಾ.
ಇವಾಗ ಪದ ಬಳಕೆ ತಪ್ಪು ಅನ್ನೋಕ್ಕಿಂತ ಪದ ಸ್ಟಾರ್ಟ್ ಆಗಿದೆ ಹೆಂಗೆ, ಯಾಕೆ ಸ್ಟಾರ್ಟ್ ಆಯ್ತು, ಅದೆಲ್ಲ ತುಂಬಾ ಬ್ಯಾಕ್ ಗ್ರೌಂಡ್. ಅದು it's a very very patriarchal society.
It's again ಯಾರೋ ಒಬ್ಬ ಪರ್ಸನ್ ಇದು, ಅದು ಒಪಿನಿಯನ್ ಅಷ್ಟೇ ಅದು.
ಇನ್ನು ಇನ್ನು ಅಂದ್ರೆ I am not saying it is his, I am talking about the society, ಆಯ್ತಾ?
ಮತ್ತೆ ಸಮೂಹ ಇದಾಗಿ. correct. ಅಲ್ಲ, ಅಗೇನ್ ಅದೇ 100% ಸೊಸೈಟಿ ಇದೆ.
ಸೊ ಹಂಗೆ ಇರೋದ್ರಿಂದ ಅಂಡ್ ಅಲ್ಲಿ ಲಾಟ್ ಆಫ್ ಟೈಮ್ಸ್ ಏನಾಗುತ್ತೆ ಅಂದ್ರೆ, ನಾನು I am not saying ಈ ಒಂದ್ ವ್ಯಕ್ತಿ ಜೊತೆ ಹಿಂಗಾಗಿದೆ, ಈ ವ್ಯಕ್ತಿ ಜೊತೆ ಇವರೇ ತಪ್ಪು ಮಾಡಿದಾರೆ, ಅವರೇ ತಪ್ಪು ಮಾಡಿದಾರೆ ಅಲ್ಲ.
ಹಾ.
In general women are a little patient. ಅವ್ರು ನೀವ್ ಏನಂದ್ರು ಅನಿಸ್ಕೊಂಡು ಮತ್ತೆ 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 ಸಾರಿ ಕೇಳಕ್ ಬಂದು ಮತ್ತೆ ಅಪಾಲಜೈಸ್ ಮಾಡಿ ಮತ್ತೆ ಆ ತರ ಮಾಡಕ್ ಹೋದಾಗ there are times when they have been taken for granted, ಆಯ್ತಾ?
granted.
ಇವಾಗ ಅಬ್ಯೂಸಿವ್ ವರ್ಡ್ಸ್ ಎಲ್ಲ ಒಂದು ವ್ಯಕ್ತಿ ಅಂತ ಅಂದ್ಮೇಲೆ ಅವ್ರಿಗೆ ಹೆಂಗ್ ಬೇಕಾದ್ರೆ ಹೇಳ್ಬೋದು ಸರ್. ಇವಾಗ ನಿಮ್ ಶರ್ಟೇ ಸರಿ ಇಲ್ಲ ಇಂದ ಹಿಡಿದು ಖಾನ್ದಾನ್ವರ್ಗೂ ಮಾತಾಡೋದ್ವರ್ಗೂ it is a verbal abuse ನನ್ನ ಪ್ರಕಾರ, and it is not required.
ಕರೆಕ್ಟ್.
ಅದೇನಾಗತ್ತೆ, anger ಮ್ಯಾನೇಜ್ಮೆಂಟಿಗೆ ಬರುತ್ತೆ ಮತ್ತೆ. ನಿನ್ ಸಿಟ್ಟಲ್ಲಿ ಏನ್ ಮಾತಾಡ್ತಾ ಇದೀಯಾ, ಇವಾಗ ಒಂದು ಒಡೆದ್ ಹಾಕ್ಬಿಡ್ತೀನಿ ಅಂದ್ರು that is also abuse. ಏನೋ ಮಾಡ್ತಿರೋದು, ಡ್ರಗ್ಸ್ ಮಾಡ್ತಾರೆ ಎಷ್ಟು ಜನ, ಅದು ಸಬ್ಸ್ಟೆನ್ಸ್ ಅಬ್ಯೂಸ್ ಆಗುತ್ತೆ.
ಹೌದು,
ಅದು it is all ending up in anger management. So whoever it is, ಹುಡ್ಗಂಗಾಗ್ಲಿ ಹುಡ್ಗಿಗಾಗ್ಲಿ, ಒಂಥರ ಈ ಅಬ್ಯೂಸಿವ್ ಫೌಲ್ ಲ್ಯಾಂಗ್ವೇಜ್ ಮಾಡೋದಾಗೋದು ಅಥವಾ physical abuse, I am not up for it. Any kind of relationship, ಅಪ್ಪ ಅಮ್ಮ, family, any boyfriend, girlfriend, husband, wife, I think we are conditioned like that.
correct.
ಎಲ್ಲೋ ಒಂದ್ ಕಡೆ ನಿಂಗ್ ಕೋಪ ಬಂದಾಗ ಹಿಂಗ್ ಮಾಡ್ಬೇಕು ಅಂತ ನಾವು ನೋಡ್ ಕಲ್ತಿದೀವ ಅಥವಾ ನಾವೇ ಡೆವಲಪ್ ಮಾಡ್ಕೊಂಡಿದೀವ ಗೊತ್ತಿಲ್ಲ.
ಇನ್ಫ್ಲೂಯೆನ್ಸ್.
We are conditioned, but at the end of the day we are humans, we can change. So yeah.
ಈಗ ಇವಳು ಹೇಳುತ್ತಲ್ಲ ಅದೇ ಹೇಳಿದ್.
ಹೌದು.
ಈಗ ನಾನು ಇವಳು ಹೇಳಿದ್ 100% ಕರೆಕ್ಟ್.
ಹಾ.
ಬಟ್ ನಾನು ಇನ್ನೊಂದು ಹೇಳಕ್ ಬಂದೆ, ಅದು ಮಿಸ್ ಆಗಿ ಅದು ಇನ್ನೇನೇನೇನೋ ನಾನು ಮಾತಾಡಕ್ ಸ್ಟಾರ್ಟ್ ಮಾಡಿದೆ. ಕಂಪೇರ್ ಮಾಡಿದ್ರೆ ನಮ್ ಗಂಡ್ ಮಕ್ಳಿಗಿರೋ ನಿಯತ್ತು ಹೆಣ್ಮಕ್ಳಿಗಿಲ್ಲ. ಯಾಕಂದ್ರೆ ಇವಾಗ ನೀವು ಅಂದ್ರೆ ಇಲ್ಲ ಅಂದ್ರೆ ಹಂಗಲ್ಲ, ಇದೆ.
ಕರೆಕ್ಟ್.
ಯಾರಿಗಂದ್ರೆ ತಾಯಂದಿರಿಗೆ, ತಾಯಂದಿರಿಗೆ ಮಾತ್ರ, ಓಕೆನಾ?
ಹೌದು, ಕರೆಕ್ಟ್.
ಈಗಿರೋ ಜನರೇಷನ್ ಹೆಣ್ಮಕ್ಳಿಗೆ ನಂಗೆ ಗೊತ್ತಿಲ್ಲ. ಇವಾಗಿರೋ ಡಿಮ್ಯಾಂಡ್ಸ್ ನೋಡಿದಿರಾ ನೀವು?
ಹೌದು, 100%.
ಕಾರ್ ಇರ್ಬೇಕು, ಅದಿರ್ಬೇಕು. ಗಂಡ್ ಮಕ್ಳು ಯಾವ ತರ ಹೇಳಿರೋದ್ ನೋಡಿದಿರಾ? ಅಲ್ಲ, ನಾನ್ ಕೇಳೋದು
ಹೌದು, ಅದು ಆ ವಿಷಯದಲ್ಲಿ, ಡಿಮ್ಯಾಂಡ್ಸ್ ವಿಷಯದಲ್ಲಿ ಮಾತ್ರ.
ಇವ್ರು ಇಷ್ಟೆಲ್ಲ ಡಿಮ್ಯಾಂಡ್ಸ್ ಇರ್ತಾರಲ್ಲ ಹೆಣ್ಮಕ್ಳು, ಎರಡ್ ಮನೆ ಇರ್ಬೇಕು, ಕಾರ್ ಇರ್ಬೇಕು, ಅದಿರ್ಬೇಕು, ಇದಿರ್ಬೇಕು ಅಂತ.
ಹೌದು, ಕರೆಕ್ಟ್.
ಇಷ್ಟೆಲ್ಲ ಇರೋ ಅವ್ನಿಗೇನ್ ಹುಚ್ಚಿಡ್ದಿದೆ ಅವಳ ಮದ್ವೆ ಆಗಕ್ಕೆ, ಅವಳನ್ನ ಇಷ್ಟಪಡಕ್ಕೆ?
ಕರೆಕ್ಟ್. ಹೌದು, 100%.
ಅಷ್ಟೆಲ್ಲ ಇದ್ದವನು ಅವನು ಅವ್ನ ರೇಂಜ್ಗೆ ಥಿಂಕ್ ಮಾಡ್ತಾನೆ. ಫಸ್ಟ್ ಆಫ್ ಆಲ್ ಗುರು, ನೀನ್ ಇವಾಗ ನಾನ್ ಸಕ್ಸಸ್ಫುಲ್, ನೀನು ಸಕ್ಸಸ್ಫುಲ್ ಆಗಿರ್ಬೇಕು ಅಂತಾನೆ ಥಿಂಕ್ ಮಾಡೋದು.
ಹೌದು,
ಇಲ್ಲ ಅದೇನೇ ಹೇಳದ್ನಲ್ಲ, ಕಾದ್ರೆ ಕೊನೆ ತನಕ, ಇಲ್ಲ ಇರೋ ತನಕ ಅಷ್ಟೇ. ಅವ್ನ ಮೈಂಡ್ ಸೆಟ್ಟು ಹಂಗೆ ಇರುತ್ತೆ.
ಕರೆಕ್ಟ್. ಅಲ್ಲ, ನಿಮ್ದು ಪಾಯಿಂಟ್ ಆಫ್ ಆರ್ಗ್ಯುಮೆಂಟ್ ಅದು ನನಗೆ ಗೊತ್ತಾಯ್ತು, ನೀವೇನ್ ಕೆಟ್ಟ ರೀತಿಯಲ್ಲಿ ಹೇಳಿಲ್ಲ,
ಹೌದು, ಹಾ, ಹೌದೌದು ಹೌದು.
Correct.
ನಂಗೆ ಅರ್ಥ ಆಯ್ತು.
ನಾನು ಆ ಇದ್ರಲ್ಲಿ ಹೇಳಿದ್ದು ಅದನ್ನೇ ಹೇಳದ್ನಲ್ಲ, ಈಗ ಡಿಮ್ಯಾಂಡ್ಸ್ ಹಿಂಗಿರುತ್ತೆ ಇವಾಗೆಲ್ಲ ಇರೋ.
ಹಾ
ಆಮೇಲೆ ಇವಾಗ ಕೆಲವೊಂದು ಫ್ಯಾಷನ್ ಆಗ್ಬಿಟ್ಟಿದೆ. ನೀವು ಯಾವುದೇ ಇಂಟರ್ವ್ಯೂ ತಗೊಳ್ಳಿ, ನಮ್ ಗಂಡ್ ಮಕ್ಳ ಹತ್ರ ಹೋಗ್ಬಿಟ್ಟು ಈಗ ಒಂದು ಹುಡುಗಿ ವಿಷಯ ಕೇಳಿದ್ರೆ ಅಥವಾ ಹುಡುಗನ ವಿಷಯ ಕೇಳಿದ್ರೆ ಕ್ಯಾಮ್ರಾ ಇದೆ ಅನ್ನೋ ಕಾರಣಕ್ಕೆ ಡೌ ಮಾಡೋರೆ ಬೇರೆ, ನ್ಯಾಚುರಲ್ ಆಗಿರ್ತಾರೆ.
ಹಾ
ಬಟ್ ಈಗೆಲ್ಲ ಹೆಂಗಾಗಿದೆ ಅಂದ್ರೆ, ಯಾರೋ ಒಬ್ರು ಫೇಮಸ್ ಆಗ್ಬಿಟ್ರು, ಯಾವ್ದೋ ಒಂದು ಹುಡುಗನ ಬಗ್ಗೆ ಪಾಸಿಟಿವ್ ಆಗಿ ಹೇಳಿದ ತಕ್ಷಣ ಫೇಮಸ್ ಆದ್ರು ಅಂದ್ರೆ, ಈಗ ನೀವು ಸುಮ್ನೆ ಕ್ಯಾಮ್ರಾ ಇಟ್ಕೊಂಡು ಹೋಗ್ತೀರಾ ಅಂದ್ರೆ ಕೆಲವರು ಫೇಮಸ್ ಆಗಕ್ಕೇನೆ ಡೌಗಳು ಮಾಡ್ತಾರೆ. I know them, ನಾನೇ ಎಷ್ಟೊಂದ್ ಜನನ ಡೈರೆಕ್ಟ್ ಆಗಿ ಗೊತ್ತು ನನಗೆ, ಅವ್ರ ಬುದ್ಧಿ ಏನು ಅಂತ ಗೊತ್ತು. ಬಟ್ ಸ್ಟಿಲ್ ಕ್ಯಾಮ್ರಾ ಇದೆ ಅನ್ನೋ ಕಾರಣಕ್ಕೆ ಅಯ್ಯಯ್ಯೋ ಯಾರೋ ಒಬ್ರು ಬಂದಿದ್ರು, ನಾನ್ ಹಿಂಗ್ ಕೇಳಿದ್ರು ಹಂಗ್ ಕೇಳಿದ್ರು ಹಿಂಗ್ ಕೇಳ್ತಾರೆ ಹುಡುಗರಿಗೆ ಹಿಂಗೆಲ್ಲ, ಅಯ್ಯೋ ನನ್ಗೆ ಹುಡುಗ ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ನ ವ್ಯಕ್ತಿತ್ವ ಸಿ ಬುಲ್ಶಿಟ್, ಚೆನ್ನಾಗಿಲ್ಲ ಅದೆಲ್ಲ.
ಕರೆಕ್ಟ್
ಎಂಡ್ ಆಫ್ the day ದುಡ್ಡೇ ಬೇಕು. ನಾನು ಖಂಡಿತವಾಗಿ ಹೇಳ್ತೀನಿ, ದುಡ್ಡು ಬೇಕು, ತಪ್ಪಲ್ಲ. ನಿಮ್ಗೆ ಏನ್ ಬೇಕು ಅದನ್ನ ಡೈರೆಕ್ಟ್ ಆಗಿ ಹೇಳಿ ಅಲ್ವಾ? ಅದನ್ನ ಯಾಕೊಂದು ಸಮಾಜಕ್ಕೆ ಒಂದೇನೋ ಕ್ಯಾಮ್ರಾ ಇದೆ ಅನ್ನೋ ಕಾರಣಕ್ಕೆ ಏನಕ್ಕೆ ಇಲ್ಲ ನನ್ಗೇನು ಇಲ್ಲ, ನಾನು ಹಿಂಗಿದ್ದೀನಿ ಹಂಗಿದ್ದೀನಿ ಅಂತ ಇದ್ ಮಾಡ್ತೀರಾ? ಒಂದ್ ಫೈನ್ ಡೇ ಗೊತ್ತಾಗುತ್ತೆ ನೀವು ಮಾಡಿರೋದು ಶುದ್ಧ ಸುಳ್ಳು ಅಂತ.
ಕರೆಕ್ಟ್.
ಯಾಕಂದ್ರೆ ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಅನ್ನೋದು, ಈ ತರದೊಂದು ಪ್ಲಾಟ್ಫಾರ್ಮ್ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿದೆ. ಯಾವತ್ತೊಂದಿನ ಗೊತ್ತಾಗುತ್ತೆ.
ಹೌದು
ಯಾಕೆ ಡೌನ್ ಮಾಡ್ತೀರಾ? ಇರೋದನ್ನ ಹೇಳಿ. ನಾನು ಇವಾಗ ಹೇಳ್ತೀನಿ, ನನಗೆ ನೋಡಕ್ಕೂ ಚೆನ್ನಾಗಿರ್ಬೇಕು, ಕ್ಯಾರೆಕ್ಟರ್ ಚೆನ್ನಾಗಿರ್ಬೇಕು, ನನ್ನ ಜೊತೆ ಹೊಂದ್ಕೊಳ್ಳಬೇಕು. ಹೌದು, ಆಬ್ವಿಯಸ್ಲಿ ನಾನು ಯಾಕೆ ಇವಾಗ ನಾನು ಹಂಗೆಲ್ಲ ನನ್ನ ನಾನು ಮೇಂಟೈನ್ ಮಾಡ್ತೀನಿ, ಅದು ತಪ್ಪೇನು ಕೇಳೋದಕ್ಕೆ?
ಹೌದು.
ಬಟ್ ಅದನ್ನೇ ಹೇಳೋದಲ್ಲ, 3 ಮನೆ ಬೇಕು, 4 ಮನೆ ಬೇಕು ಗುರು, ನೀನ್ ನನ್ಗತ್ರ ಅಷ್ಟೆಲ್ಲ ಇದ್ರೆ ನಾನು ಯಾಕೆ ನಿನ್ನ ಹಾಕ್ತೀನಿ? ನಾನು ಹುಡುಕ್ತೀನಿ, ನಾನು ಅದೇ ರೇಂಜ್ ಹುಡುಗಿರೋ ಹುಡುಗಿನೇ ಹುಡುಕ್ತೀನಿ. ಸಾಧ್ಯನೇ ಇಲ್ಲ, ಹುಡುಗರು ದಡ್ರಲ್ಲ, ಅದು ನಾನು ಹೇಳಕ್ ಬಂದಿದ್ದು.
S.
And we also forget, ಇವಾಗ ಹೆಂಗಾಗತ್ತೆ ಅಂದ್ರೆ, ಇವಾಗ ನನ್ನ ನೋಡಕ್ ಏನಾರು ಬಂದ್ರೆ ಅವ್ರು ನನ್ನ ಹತ್ರ ಏನೂ ಇರಲ್ಲ.
ಹ್ಮ್. ಹಾ
It is all ಒಂದೇ ನಮ್ಮ ಅಪ್ಪ ಮಾಡಿರ್ತಾರೆ, ನಮ್ಮ ಅಮ್ಮ ಮಾಡಿರ್ತಾರೆ, ನನ್ನ ಕಾಂದಾನ ಆಸ್ತಿ ಬಂದಿರುತ್ತೆ ಅಷ್ಟೇನೇನೆ.
ಹೌದು, ಹುಡುಗರ ವಿಷಯದಲ್ಲೂ ಸೇಮ್ ಅದೇ ಇರುತ್ತೆ. ಹೌದು
Definitely, but somewhere I completely agree to his point where ನೀವು ಡಿಮಾಂಡ್ಸ್ ಮಾಡೋವಾಗ ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಮರ್ತೋಗ್ಬಿಡ್ತೀವಿ.
ಹೌದು.
ಇವಾಗ ಅವ್ರ ಅಪ್ಪನೇ ಆಗಿದ್ರೆ 23, 24, 25 ವರ್ಷಕ್ಕೆ ಎಷ್ಟು ಮಾಡಿರ್ತಿದ್ರು?
ಹೌದು
ಮದ್ವೆ ಆದ್ಮೇಲೆ ತಾನೇ ಬೆಳ್ದಿರೋದು.
ಹೌದು
ಇವಾಗ ಅವ್ರ ಅಪ್ಪಂಗೆ ಎಷ್ಟಿರುತ್ತೆ? ಒಂದ್ 50 ವರ್ಷ, 52 ವರ್ಷ.
ಹೌದು.
ಅವ್ರ 52 ವರ್ಷಕ್ಕೆ ಸಂಪಾದನೆ ಮಾಡಿರೋದ್ರಷ್ಟು ಡಬಲ್ ಈ 26, 27, 28 ವರ್ಷದ ಹುಡುಗರು ಹೆಂಗ್ ಮಾಡಕ್ಕಾಗತ್ತೆ?
ಹ್ಮ್.
So if you don't have the mindset of growing together, then it is wrong to expect something.
correct, Exactly, ಅದು important.
ನಿನ್ನ ಹತ್ರ ಇದಿಲ್ಲ ಅಂದ್ರೆ ಬರಲ್ಲ, ಅದಿಲ್ಲ ಅಂದ್ರೆ ಬರಲ್ಲ. ನಿನ್ನ ಹತ್ರ ಇದೆಯಾ? ಇಲ್ಲ, ನಿಮ್ಮಪ್ಪ ಮಾಡಿರತ್ತಾನೆ, ಅದಕ್ಕೆ ನಿನ್ನ ಹತ್ರ ಇದೆ ಅಂತ ಹೇಳ್ತಾ ಇದೀಯಾ.
ಕರೆಕ್ಟ್.
ಅವ್ರ ಹತ್ರ ಇರಬಾರ್ದು, ಅವ್ರ ಕಾಂದಾನ್ ಹತ್ರ ಇರ್ಬೇಕು. I somewhere feel like realistic.
ನಿಮ್ದು ಐಡೆಂಟಿಟಿ ಏನಾಗುತ್ತೆ ಅಲ್ವಾ?
ಡೆಫಿನೆಟ್ಲಿ ಹೌದು. ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಇರ್ಬೇಕಾಯ್ತಾ, ಒಂದ್ ಈ ತರ ಇರ್ಬೇಕು, ಸಹಬಾಳ್ವೆ ಇವನ್ ಹೇಳ್ದಂಗೆ ಸ್ವಲ್ಪ ತಾಳ್ಮೆ, ಹೊಂದಾಣಿಕೆ, ಅದೆಲ್ಲದೂ ವ್ಯಕ್ತಿತ್ವದ ಎಕ್ಸ್ಪೆಕ್ಟೇಷನ್ಸ್.
ಹೌದು ಹೌದು
ಅದಕ್ಕೇನ್ ದುಡ್ಡು ಬೇಡ, ಕಾಸು ಬೇಡ.
ಹೌದು.
You have to work on yourself. But ಈ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಅದನ್ನ ಹೆಂಗ್ ಮೀಟ್ ಮಾಡೋ ಡಿಮಾಂಡ್ಸ್ ಅಂತಾನೆ ಗೊತ್ತಾಗಲ್ಲ. ಲವ್ ಮ್ಯಾರೇಜ್ ಆದ್ರೆ ಒಂದ್ ಸಮಸ್ಯೆ, ಅರೇಂಜ್ ಮ್ಯಾರೇಜ್ ಆದ್ರೆ ಇನ್ನೊಂದ್ ತರ ಸಮಸ್ಯೆ, ಎಲ್ಲದಕ್ಕೂ ಸಮಸ್ಯೆ. ಸೊ ಎಕ್ಸ್ಪೆಕ್ಟೇಷನ್ಸ್ ಯಾವ್ಯಾವ ರೀತಿಲಿದೆ, That people have to work on it. ಹುಡುಗರು ಹುಡುಗಿರಂತಲ್ಲ, ಮೇಜರ್ಲಿ ಇವನು ಹೇಳ್ದಂಗೆ ಈ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಇವಾಗ ನನ್ನ ಜನ್ರೇಷನ್ ಅಲ್ಲಿ ಅಥವಾ ನನ್ನ ಸುತ್ತಮುತ್ತ ನೋಡ್ತಾ ಇರೋದು, ನಾನು ಆಕ್ಚುಲಿ ಹುಡುಗಿರಲ್ಲ ಒಂಥರ ದುಡ್ಡು ಖರ್ಚು ಮಾಡ್ಲಿಲ್ಲ, ನನ್ ಒಂದ್ ಕ್ಲೋಸ್ ಸರ್ಕಲ್ ಅಲ್ಲೇ ಹಿಂಗಾಗಿದೆ.
ಹಾ
ದುಡ್ಡು ಖರ್ಚು ಮಾಡ್ಲಿಲ್ಲ ಅಂದ್ರೆ ಹುಡುಗರ್ನ ಹೀಯಾಳ್ಸೋದು.
ಹ್ಮ್
ಗುರು ಅವನಿಗೂ 10,000 ಬರ್ತಿರತ್ತೆ, ನಂಗೂ 10,000 ಬರ್ತಿರತ್ತೆ. ನಾನ್ 10,000ದಲ್ಲಿ 1,000 ಬಿಚ್ಚಕ್ ರೆಡಿ ಇಲ್ಲ ಅಂದ್ರೆ ಅವ್ನು 9,000 ನನ್ ಮೇಲೆ ಹಾಕ್ಬೇಕು ಅಂತ ಹೆಂಗೆ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ? That is wrong. ಯಾಕೆ ಅವ್ನ್ ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಇಲ್ವಾ? And then you are going to talk about ನಿನ್ ಫ್ಯಾಮಿಲಿಗೆ ಏನ್ ಸೇವ್ ಮಾಡಿದ್ಯಾ, ಮದ್ವೆಗೆ ಏನ್ ಸೇವ್ ಮಾಡಿದ್ಯಾ, ಹೆಂಗ್ ನೋಡ್ಕೋತೀಯ ನನ್ನ, ನಿಂಗ್ ಇಲ್ಲಿ.
ಅದು ಇಬ್ರದ್ದು ರೆಸ್ಪಾನ್ಸಿಬಿಲಿಟಿ ಆಕ್ಚುಲಿ.
ಎಕ್ಸಾಕ್ಟ್ಲಿ. ಈ ಸುಮ್ಮನೆ I also condemn pseudo feminism ಆಯ್ತಾ. ಈಕ್ವಾಲಿಟಿ ಈಕ್ವಾಲಿಟಿ ಅಂತ ಮಾತಾಡ್ತಾರೆ. ಖರ್ಚು ಮಾಡೋ ವಿಷಯದಲ್ಲಿ ಎಷ್ಟು ಜನ ಈಕ್ವಲ್ ಆಗಿ ಖರ್ಚು ಮಾಡ್ತಾರೆ? ಮಾಡೋರು ಇದಾರೆ ಆಯ್ತಾ, ನನಗೆ ಗೊತ್ತು.
ಹೌದು,
I have been there, I have done that, ಎಲ್ಲ ಮಾಡೋರು ಇದಾರೆ, ನೋಡಿದ್ದೀನಿ.
Correct.
But what percentage I am talking? Who is talking about men's mental health?
ಹೌದು.
ಎಷ್ಟು ಜನ ಮಾತಾಡ್ತಾರೆ? ಅಂಡ್ ಜಸ್ಟ್ because ನಾನು ನಮ್ಮ ಅಪ್ಪನೇ ನೋಡಿದ್ದೀನಲ್ಲ, ಇವಾಗ ನಮ್ಮ ಅಮ್ಮ ಎಕ್ಸ್ಪ್ರೆಸ್ ಮಾಡೋಷ್ಟು ಅಪ್ಪ ಎಕ್ಸ್ಪ್ರೆಸ್ ಮಾಡಲ್ಲ.
ಹ್ಮ್
But does that mean that he struggling less? No. Just because they are not talking, you can't assume oh ಅವ್ರಿಗೆ ಏನು ಇಲ್ಲ ಅಂತ.
ಹೌದು,
But somewhere I do agree to his point, unrealistic expectation ಸ್ವಲ್ಪ ಜಾಸ್ತಿನೇ ಆಗಿದೆ. ಅವ್ರಿಗೆ ಬರ್ತಿರೋ ದುಡ್ಡನ್ನ ಅವರು ಅವ್ರ ಸ್ವಂತಕ್ಕೆ ಉಪಯೋಗಿಸ್ಕೋಬೇಕು. ಎಲ್ಲ selective equality is very bad.
Correct.
ಇಲ್ಲಿ ಮಾತ್ರ ಈ ಕೆಲಸದಲ್ಲಿ ಈಕ್ವಾಲಿಟಿ ಬೇಕು, ಟ್ರೀಟ್ಮೆಂಟ್ ಅಲ್ಲಿ ಈಕ್ವಾಲಿಟಿ ಬೇಕು, ಮಾತಾಡಿದ್ರಲ್ಲಿ ಈಕ್ವಾಲಿಟಿ ಬೇಕು, ಖರ್ಚಿಗೆ ಮಾತ್ರ ಈಕ್ವಾಲಿಟಿ ಇಲ್ಲ.
ಹೌದು
ಅಂಡ್ ಎಷ್ಟು ಸತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಹುಡುಗ ಹುಡುಗಿನ ಪಿಕಪ್ ಮಾಡ್ಬೇಕು ಅಂತ? ಹುಡುಗಿರ್ ಇವಾಗ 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 ಚೇಂಜ್ ಆಗ್ತಿರ್ಬೋದು, ಬಟ್ ಅದೊಂದು yeah, that is the mindset.
ಹೌದು. ಬಟ್ ಸ್ಟಿಲ್ ಅದು ಇದೆ, deep rooted ಅದು ಇದೆ. ಯಾಕಂದ್ರೆ ಅದು ಪೇರೆಂಟ್ಸ್ ಇಂದಾನೇ ಅದು ಬದಲಾಗಬೇಕು. ಯಾಕಂದ್ರೆ ಪೇರೆಂಟ್ಸ್ ಹಂಗೆ ಬೆಳೆಸಿರ್ತಾರೆ.
ಹೌದು,
ಓಕೆ, ಇಷ್ಟು ವರ್ಷ ಓದ್ತಿದ್ದಮ್ಮ, ನೀನ್ ನೆಕ್ಸ್ಟ್ ಯಾರ್ದೋ ಮನೆಗೆ ಹೋಗ್ತೀಯಮ್ಮ, ಓಕೆ ಆ ಮನೆಯವ್ರು ಶ್ರೀಮಂತರ ಹೆಂಗೆ ನಿಮ್ಮನ್ನ ಸಾಕೊಳಕ್ ಆಗತ್ತೆ ಅನ್ನೋದಕ್ಕಿಂತ ನಿಮ್ಮನ್ನೇ ಹೆಣ್ಮಕ್ಳನ್ನೇ ಒಳ್ಳೆ ಇಂಡಿಪೆಂಡೆಂಟ್ ಆಗಿ ಬೆಳೆಸ್ಬೋದಲ್ವಾ?
Correct
ನೀನ್ ಯಾಕೆ ಅವ್ರದ್ದು ಯಾವ್ದೋ ಐಡೆಂಟಿಟಿ ನೀನ್ ಯಾಕೆ ಕ್ಲೈಮ್ ಮಾಡ್ತೀಯ, ಹೋಗಿ ನಿಂದೇ ಒಂದು ಐಡೆಂಟಿಟಿ ಇರ್ಲಿ ಅಂತ.
sir, independent ಆಗಿ ಬೆಳೆಸ್ತಾರೆ ಸರ್.
ಹೌದು.
ಹೋಗ್ತಾ ಹೋಗ್ತಾ ಏನಾಗತ್ತೆ, ಅವ್ರು ಇಂಡಿಪೆಂಡೆಂಟ್ ಆಗಿ ಬೆಳೆಯೋ ಭರದಲ್ಲಿ ಯಾವ್ದಕ್ಕೆ ಇಂಡಿಪೆಂಡೆನ್ಸ್ ಬೇಕೋ ಅದಕ್ಕೆ ಮಾತ್ರ ಉಪಯೋಗಿಸ್ಕೊಳಕ್ ಶುರು ಮಾಡ್ತಾರೆ. ಲೈಕ್ ನಾನು ಇಷ್ಟೊತ್ತಾದ್ಮೇಲೆ ಮನೆಗೆ ಬರ್ತೀನಿ ಏನಾಗುತ್ತೆ, ಆ ಕಂಪ್ಯಾರಿಸನ್ ತಗೋತಾರೆ. That is right, I am not saying wrong. But ಅದೇ ಕಂಪ್ಯಾರಿಸನ್, ಅದೇ ಈಕ್ವಾಲಿಟಿ ನಿಂಗೆ ಬೇರೆ ವಿಷಯದಲ್ಲೂ ಇರಬೇಕು. ಇವಾಗ ನೀನೊಂದು ಗಂಡನ ಹತ್ರ ಬೆನ್ಸ್ ಕಾರ್ ಎಕ್ಸ್ಪೆಕ್ಟ್ ಮಾಡ್ತೀಯ ಅಂದ್ರೆ ನಿನ್ನ ಹತ್ರ BMW ಇದ್ರೆ ಅವನ ಹತ್ರ ಬೆನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು.
100% ಎಕ್ಸಾಕ್ಟ್ಲಿ
ಅಟ್ಲೀಸ್ಟ್ ಆಲ್ಟೋರ ಹಿಡ್ಕೊ.
Yeah, somewhere that I don't agree.
exactly. ಹೌದು.
ನೀವು ಈಕ್ವಾಲಿಟಿ ಬೇಕು ಅಂದ್ರೆ ಎಲ್ಲ ವಿಷಯದಲ್ಲೂ ಸಮಾನತೆ ಇರಬೇಕು, ಟ್ರೀಟ್ಮೆಂಟ್ ಅಲ್ಲಿ ಇಂದ ಹಿಡಿದು ಎವ್ರಿಥಿಂಗ್.
ಅಂದ್ರೆ ಅದೇ ಹೆಣ್ಮಕ್ಳ ಹತ್ರ ಯೋಚನೆ ಮಾಡ್ಬೇಕು ಅಂದ್ರೆ ಪೇರೆಂಟ್ಸ್ ಕೂಡ ಹಂಗೆ ಫೀಡಿಂಗ್ ಕೊಟ್ಟು ಬೆಳೆಸಿರ್ಬೇಕು ಚಿಕ್ಕ ವಯಸ್ಸಿಂದ.
ಎಕ್ಸಾಕ್ಟ್ಲಿ. ಈಗ ಮುಂಚೆ ಎಲ್ಲ, ಈಗ ನಮ್ಮಮ್ಮ ಅವ್ರ ಅಪ್ಪನ ಕಾಲದಲ್ಲೆಲ್ಲ, ಅಪ್ಪ ನಮ್ಮ ಮಗಳು ಒಂದ್ ಒಳ್ಳೆ ಫ್ಯಾಮಿಲಿಗೆ ಹೋಗ್ಲಿ, ಅವನ ಹತ್ರ ದುಡ್ಡಿದೆಯೋ ಏನೋ ನೋಡೋಣ ಅಂದ್ರೆ ಒಂದ್ ಸ್ವಲ್ಪ ತಕ್ಕ ಮಟ್ಟಿಗೆ ಅನುಕೂಲ ಇದ್ರೆ ಸಾಕು, ಅಟ್ಲೀಸ್ಟ್ ನನ್ನ ಮಗಳನ್ನ ಚೆನ್ನಾಗಿರೋದು ಚೆನ್ನಾಗಿ ನೋಡ್ಕೋಬೇಕು, ಸಂಸ್ಕಾರವಂತರಾಗಿರ್ಬೇಕು ಇದಂತ.
ಅನುಕೂಲ ಇರೋ ಫ್ಯಾಮಿಲಿ.
ಇವಾಗೆಲ್ಲ ಇಲ್ಲ. ಅದೇ ಹೇಳದ್ನಲ್ಲ, ಈಗ ಡಿಮ್ಯಾಂಡ್ಸ್ ಮನೆಯವರು ಅದನ್ನೇ ಥಿಂಕ್ ಮಾಡ್ತಿರ್ತಾರೆ. ಆಮೇಲೆ ನನಗ್ ಗೊತ್ತಿರಂಗೆ ನಮ್ ತಾಯಂದಿರ್ ಜನರೇಷನ್ ಲಾಸ್ಟ್ ಆ ತರ ಮೈಂಡ್ ಸೆಟ್ ಇಂದ ಬಂದವರು ಈಗೆಲ್ಲ ಖಂಡಿತವಾಗ್ಲೂ ಬದುಕಕ್ ಸಾಧ್ಯನೇ ಇಲ್ಲ.
ಅಂದ್ರೆ ಈ ತರ ಸಪೋರ್ಟಿವ್ ಅಟ್ಲೀಸ್ಟ್.
ಹಸ್ಬೆಂಡ್ಸ್ ಅವ್ರದ್ದು ಏನೇ ಕೆಲಸ ಇದ್ರು ಸಪೋರ್ಟ್ ಮಾಡ್ಕೊಂಡು ಆ ತರ ಸ್ವಲ್ಪ ಕಷ್ಟ.
ಹೌದು, ಅದನ್ನೇ ಎಕ್ಸಾಕ್ಟ್ಲಿ. ಅದ್ ನಾನು ನಮ್ಮಮ್ಮನೇ ಉದಾಹರಣೆ. Because ನಮ್ಮಪ್ಪ ಪಾಪ ತುಂಬಾ ಕಷ್ಟದಲ್ಲಿರ್ಬೇಕಾದ್ರೆ ನಮ್ಮ ತಾಯಿ ತುಂಬಾ ಎಲ್ಲ ಸಪೋರ್ಟ್ ಮಾಡಿದಾರೆ. ಅದ್ ನಾನು ಕಣ್ಣಾರೆ ನೋಡಿದೀನಿ. ಈಗಿನವರೆಲ್ಲ ಹಂಗ ಇಲ್ವೇ ಇಲ್ಲ. ಈಗ ಅದೇ ಹೇಳದ್ನಲ್ಲ ನಾನು ಅವಾಗ್ಲೇ ಪ್ರೀವಿಯಸ್, ಏನೋ ಅಂತಾರಲ್ಲ ದುಡ್ಡಿಲ್ಲ ಅಂದ್ರೂ ಬದುಕ್ತೀನಿ, ಒಳ್ಳೆ ಮನ್ಸಿದ್ರೆ ಸಾಕು, ಹಂಗಾರೆ ಬಾ ಭಿಕ್ಷುಕನ್ ಮದ್ವೆ ಆಗು, ಯಾಕಾಗಲ್ಲ? ಎಂಡ್ ಆಫ್ the day ಏನೋ ಅಂತಾರಲ್ಲ, ನನ್ನ ಅರ್ಥ ಮಾಡ್ಕೊಳ್ಳೋನ್ ಬೇಕು, ನನ್ನ ಪ್ರೀತಿನ ಪ್ರೀತಿಸೋನ್ ಬೇಕು ಅಂತಾರಲ್ಲ, ಸರಿ ಪ್ರೀತಿ ನೀನ್ ಅರ್ಥ ಮಾಡ್ಕೋತೀನಿ ಗುರು, ಹೊಟ್ಟೆಗೆ ಏನು ಹಾಕಲ್ಲ, ಇರ್ತೀಯ ನನ್ನ ಜೊತೆ? ಖಂಡಿತವಾಗ್ಲೂ ಇರಕ್ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ನೀನು ಹೊಟ್ಟೆ ತುಂಬಾಕಾರ ದುಡ್ಡು ಬೇಕೇ ಬೇಕು, ಏನೋ ಒಂದ್ ಬೇಕು. ನೀನು ಕರ್ಕೊಂಡೋಗಿ ನಾನು ಬೀದಿಲಿ ಹಿಡ್ಕೊಂಡು ಸಾಕಕ್ ಆಗಲ್ಲ, ಮನೆ ಅಂತ ಬೇಕು. ಅಟ್ಲೀಸ್ಟ್ ಒಂದ್ 5,000 ರೂಪಾಯಿ ಒಂದು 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 ಒಂದ್ ಆರ್ಕೆ ಮನೆ ಯಾರೋ ಬೇಕಲ್ಲ ನೀನ್ ಸಾಕಕ್ಕೆ. ದುಡ್ಡು ಇಂಪಾರ್ಟೆಂಟೇ ಸರ್. ಬಟ್ ಅದನ್ನೇ ಹೇಳದ್ನಲ್ಲ, ಎಲ್ಲ ಇವಾಗ ನಾನು ಮಾತಾಡೋದು ತಪ್ಪಾಗುತ್ತೆ. ಈಗ ನೋಡಿ, ದುಡ್ಡಿನ ಬಗ್ಗೆ ಮಾತಾಡೋರೆಲ್ಲ ಎಕ್ಸ್ಪೀರಿಯನ್ಸ್ ಆದವರೇ ಮಾತಾಡೋದು. ಯಾರು ದುಡ್ಡು ಮಾಡದೇ ಇರೋರು ದುಡ್ಡಿನ ಬಗ್ಗೆ ಮಾತಾಡಕ್ ಸಾಧ್ಯನೇ ಇಲ್ಲ. ಇವಾಗ ನಾನು ಈಸಿಯಾಗಿ ಕುತ್ಕೊಂಡು ಹೇಳ್ಬೋದು, ಬಟ್ ನನಗೂ ಒಂದಿನ ಅದ್ರ ಬಗ್ಗೆ ಮಾತಾಡ್ತೀನಿ, ದುಡ್ಡು ಇಂಪಾರ್ಟೆಂಟು ಇಲ್ವಾ ಅಂತ. ಅದು ನಾನು ದುಡ್ಡು ಮಾಡಿದ್ಮೇಲೆ ಮಾತಾಡ್ಬೋದು, ಇಲ್ಲಿ ಕುತ್ಕೊಂಡು ಹೇಳೋದು ಈಸಿ. ಬಟ್ ನೀವು ಅಬ್ಸರ್ವ್ ಮಾಡಿ, ಯಾವುದೇ ಪ್ಲಾಟ್ಫಾರ್ಮ್ ಅಲ್ಲಿ ಕುತ್ಕೊಂಡು ಮಾತಾಡಿರೋ ದುಡ್ಡಿನ ಬಗ್ಗೆ ದುಡ್ಡು ಮಾಡಿರೋರೇ ಮಾತಾಡಿರೋದು.
ಕರೆಕ್ಟ್. ಸೊ ಫುಲ್ ತುಂಬಾ ಸೀರಿಯಸ್
ತುಂಬಾ ಸೀರಿಯಸ್ ಆಯ್ತು, ಬುಸ್ ಬುಸ್ ಬುಸ್.
<laughs>
ಆಗೋಯ್ತು. AC ಇದ್ರು ಫುಲ್ ಈಗ ಹೀಟ್ ಹೀಟ್ ವಾತಾವರಣ.
ಇರ್ಲಿ, ಚೆನ್ನಾಗಿರುತ್ತೆ ಒಂಥರ, ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ.
ಕರೆಕ್ಟ್, ಚೆನ್ನಾಗಿತ್ತು. It was nice.